ಸ್ನೇಹಿತರೆ ನಮಸ್ಕಾರ. ಕನ್ನಡದ ಪ್ರಖ್ಯಾತ ನಟಿ, 90ರ ದಶಕದಲ್ಲಿ ಕನ್ನಡದ ಟಾಪ್ ನಟಿ ಅಂತ ಹೇಳಿ ಗುರುತಿಸಿಕೊಂಡಂತಹ ಅದ್ಭುತ ಮತ್ತು ಅಂದದ ನಟಿ ಅಂತ ಹೇಳಿದರೆ ಅದು ಪ್ರೇಮ ಅವರು. ಹೌದು, ಈ ಕೊಡಗಿನ ಕುವರಿಗೆ ಅವತ್ತು ಸಾಕಷ್ಟು ಜನ ಅಭಿಮಾನಿಗಳು ಇದ್ದರು. ದೊಡ್ಡ ಮಟ್ಟದ ಅಭಿಮಾನಿ ಸಮೂಹವನ್ನು ಹೊಂದಿದಂಥ ಪ್ರೇಮ ಅವರ ಬಾಳಲ್ಲಿ ಸಾಕಷ್ಟು ನೋವಿನ ಘಟನೆಗಳು ನಡೆದಿದ್ದಾವೆ. ಪ್ರೇಮ ಅವರ ಬಾಳು ಯಾರೂ ಕೂಡ ಅಂದುಕೊಳ್ಳದ ರೀತಿಯಲ್ಲಿ ಸಾಗಿ ಹೋಗಿದೆ. ಆದರೂ ಕೂಡ ಧೈರ್ಯದಿಂದ, ಛಲದಿಂದ ಇವತ್ತಿನವರೆಗೂ ಕೂಡ ಯಾವುದನ್ನು ಕೂಡ ಬಿಟ್ಟುಕೊಡದೆ ಧೈರ್ಯವಾಗಿ ಬದುಕಿ ಸಾಧನೆಯನ್ನು ಮಾಡಿ ತೋರಿಸಿದ್ದಾರೆ. ಕನ್ನಡ, ತೆಲುಗು, ತಮಿಳು ಹೀಗೆ ಹಲವಾರು ಭಾಷೆಗಳಲ್ಲಿ ನಟಿಸಿರುವಂಥ ಪ್ರೇಮ ಅವರು ಕನ್ನಡದಲ್ಲಿ ಮಾಡಿರುವಂಥ ಒಂದೊಂದು ಸಿನಿಮಾಗಳು ಕೂಡ ಇವತ್ತಿಗೂ ಕೂಡ ದಾಖಲೆಯನ್ನೇ ಬರೆದಂತಹ ಮತ್ತು ಯಶಸ್ಸನ್ನು ದಾಖಲಿಸಿದಂತಹ, ಇತಿಹಾಸವನ್ನು ಸೃಷ್ಟಿ ಮಾಡಿದಂತಹ ಸಿನಿಮಾಗಳು ಅಂತಲೇ ಹೇಳ್ಬೋದು. ತನ್ನ ಯಶಸ್ವಿಯಾದಂತಹ ಮತ್ತು ಪ್ರೌಢಿಮೆಯಾದಂತಹ ಅಭಿನಯದ ಮೂಲಕ ಕರ್ನಾಟಕದ ಕನ್ನಡಿಗರ ಪ್ರೀತಿಯನ್ನು ಗಳಿಸಿದವರು ಈ ಪ್ರೇಮ. 1977ರಲ್ಲಿ ಜನವರಿಯ 6ರಂದು ಕೊಡಗಿನ ನೆರವಂಡ ಕುಟುಂಬದಲ್ಲಿ ಜನಿಸಿದಂತಹ ಮೂರ್ನಾಡು ಜೂನಿಯರ್ ಕಾಲೇಜಿನಲ್ಲಿ PUC ವ್ಯಾಸಂಗವನ್ನು ಮುಗಿಸಿದಂಥ ಪ್ರೇಮ ಕಾಲೇಜು ದಿನಗಳಲ್ಲಿ ಕ್ರೀಡೆಗಳಲ್ಲಿ ಮುಂದಿದ್ದರು. ಎತ್ತರದ ಜಿಗಿತ ಮತ್ತು ವಾಲಿಬಾಲ್ ಮುಂತಾದ ಕ್ರೀಡೆಗಳಲ್ಲಿ ರಾಷ್ಟ್ರ ಮಟ್ಟದವರೆಗೂ ಕೂಡ ಹೋಗಿದ್ದಾರೆ. ಇವರ ಸಹೋದರ ಅಯ್ಯಪ್ಪ ಕರ್ನಾಟಕ ರಣಜಿ ತಂಡದಲ್ಲಿ ಗುರುತಿಸಿಕೊಂಡಿದ್ದು, ಕರ್ನಾಟಕದ ಬಿಗ್ ಬಾಸ್ನಲ್ಲೂ ಕೂಡ, ಕನ್ನಡದ ಬಿಗ್ ಬಾಸ್ನಲ್ಲಿಯೂ ಕೂಡ ಭಾಗಿಯಾಗಿದ್ದರು, ಸ್ಪರ್ಧಿಯಾಗಿದ್ದರು. 1995ರಲ್ಲಿ ಶಿವರಾಜ್ ಕುಮಾರ್ ಅವರ ಸವ್ಯಸಾಚಿ ಸಿನಿಮಾದ ಮೂಲಕ ರಾಘವೇಂದ್ರ ರಾಜ್ಕುಮಾರ್ ಅವರ ಜೊತೆಗೆ ಆಟ ಹುಡುಗಾಟ ಚಿತ್ರದಿಂದ ಸಿನಿ ಪಯಣವನ್ನು ಆರಂಭಿಸಿದರು. ನಂತರ ಶಿವಣ್ಣನವರ ಓಂ ಸಿನಿಮಾ ಇದೆಯಲ್ಲ, ಇದು ಪ್ರೇಮ ಅವರ ಇಡೀ ಬದುಕನ್ನೇ ಬದಲಾಯಿಸಿದಂಥ ಸಿನಿಮಾ. ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡೆದಂಥ ಸಿನಿಮಾ. 1996ರಲ್ಲಿ ತೆರೆಕಂಡಂತಹ ನಮ್ಮೂರ ಮಂದಾರವೇ ಚಿತ್ರದಲ್ಲಿ ಪ್ರೇಮ ಅವರ ಪಾತ್ರವನ್ನು ಮರೆಯೋಕೆ ಸಾಧ್ಯವಿಲ್ಲ. ಹೀಗೆ ಅವರ ಬಗ್ಗೆ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ, ಸಾಕಷ್ಟು ವಿಚಾರಗಳು ಬೆಳಕಿಗೆ ಬರ್ತದೆ. ಅವರು ನಟಿಸಿದಂಥ ಒಂದೊಂದು ಸಿನಿಮಾಗಳು ಕೂಡ ಇವತ್ತಿಗೂ ಕೂಡ ಕಣ್ಮುಂದೆ ಹಾಗೇ ಬರ್ತದೆ. ನಾನು ನನ್ನ ಹೆಂಡತಿಯರು, ಯಜಮಾನ, ಕನಸುಗಾರ, ಆಪ್ತಮಿತ್ರ ಮುಂತಾದಂಥ ಹಿಟ್ ಸಿನಿಮಾಗಳನ್ನು ಮತ್ತು ಒಂದು ಭಾವನಾತ್ಮಕ ಸಂದೇಶಗಳನ್ನು ಮತ್ತು ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು, ಕುಟುಂಬದಲ್ಲಿರುವಂಥ ಸವಾಲುಗಳನ್ನು ಎಲ್ಲವನ್ನು ಕೂಡ ತೆರೆಯ ಮೇಲೆ ಲೀಲಾಜಾಲವಾಗಿ ತೋರಿಸಿದಂಥ ನಟಿ ಅಂತ ಹೇಳಿದ್ರೆ ಅದು ಪ್ರೇಮ. ಆದರೆ ಇಂತಹ ನಟಿಯ ನಿಜ ಜೀವನದಲ್ಲೂ ಕೂಡ ಇಂತಹದ್ದೇ ಘಟನೆಗಳು ನಡೆದಿತ್ತು ಅಂತ ಹೇಳಿದ್ರೆ ಬಹುಶಃ ನೀವು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಇವರ ವೈಯಕ್ತಿಕ ಬದುಕು ಯಾರೂ ಕೂಡ ಕಂಡು ಕೇಳರದ ರೀತಿಯಲ್ಲಿ ಡೋಲಾಯಮಾನ ಆಗಿತ್ತು ಅಂತ ಹೇಳಿದ್ರೆ ನೀವು ನಂಬೋಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ನೋವನ್ನು ಅನುಭವಿಸಿದವರು ಈ ಪ್ರೇಮ ಅವರು. ಹೌದು, 2006ರಲ್ಲಿ ಪ್ರೇಮ ಅವರು ಜೀವನ್ ಅಪ್ಪಚ್ಚು ಅನ್ನೋರ ಜೊತೆಗೆ ಮದುವೆಯನ್ನಾಗ್ತಾರೆ, ದಾಂಪತ್ಯಕ್ಕೆ ಕಾಲಿಡುತ್ತಾರೆ. ಬಳಿಕ ಸಿನಿ ರಂಗದಿಂದ ದೂರ ಉಳಿದು ಬಿಡುತ್ತಾರೆ. ಆದರೆ ಇದೇ ಇವರು ಮಾಡಿದಂಥ ದೊಡ್ಡ ಮಿಸ್ಟೇಕ್ ಅಂತೇಳಿ ಅನ್ಸುತ್ತೆ. ನಂತರ ಪ್ರೇಮ ಅವರ ಬಾಳು ಹಳಿ ತಪ್ಪಿದ ಹಡಗಿನಂತಾಗಿತ್ತು.
ನಂತರ ಪ್ರೇಮ ಅವರ ಬಾಳು ಹಳಿತಪ್ಪಿದ ರೈಲಿನಂತಾಗಿತ್ತು. ಕನ್ನಡ ಚಿತ್ರರಂಗದ ಅದ್ಭುತ ನಟಿ ಪ್ರೇಮಾ ಹಲವು ವರ್ಷಗಳ ಕಾಲ ಸಿನಿ ರಂಗವನ್ನು ಆಳಿದ್ರೂ ಕೂಡ ಈಗ ಅಂದರೆ ಈ ಮದುವೆ ಆದ ಬಳಿಕ ಇವರ ಬದುಕು ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ ನೀವ್ಯಾರೂ ಕೂಡ ಕಲ್ಪನೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯವಾಗಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಇವರ ಬದುಕು ಒಂದು ರೀತಿಯಲ್ಲಿ ಬಳಲಿ ಬೆಂಡಾಗಿ ಹೋಗಿತ್ತು. ಜೊತೆಗೆ ಈ ಸಂದರ್ಭದಲ್ಲಿ ಅನಾರೋಗ್ಯ, ಡಿಪ್ರೆಷನ್, ಆಶ್ರಮ, ಜೊತೆಗೆ ಒಂದಷ್ಟು ನೋವುಗಳು ಅಬ್ಬಾ ಪ್ರೇಮ ಅವರನ್ನ ಇನ್ನಷ್ಟು ಕಾಡದೇ ಇರಲಿಲ್ಲ. ನನ್ನ ಆರೋಗ್ಯದ ಬಗ್ಗೆ ಸಾಕಷ್ಟು ವಿಚಾರಗಳು ಹೊರಬಂತು ಅಂತ ಹೇಳಿ ಸ್ವತಃ ಪ್ರೇಮ ಅವರೇ ಇತ್ತೀಚೆಗೆ ಹೇಳಿದ್ದಾರೆ. ಮಹಾನಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪ್ರೇಮ ತನ್ನ ಬಾಳಿನಲ್ಲಿ ನಡೆದಂತಹ ಕಹಿ ಘಟನೆಗಳ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ತಾನು ಎದುರಿಸಿದಂತಹ ಕಷ್ಟದ ದಿನಗಳ ಬಗ್ಗೆನೂ ಕೂಡ ಹಂಚಿಕೊಂಡಿದ್ದಾರೆ. ತನ್ನ ಆರೋಗ್ಯದ ಬಗ್ಗೆ ಮತ್ತು ಆಗ ಕೇಳಿ ಬಂದಿದ್ದಂಥ ಗಾಸಿಪ್ಗಳ ಬಗ್ಗೆನೂ ಕೂಡ ಈಗ ತುಟಿ ಬಿಚ್ಚಿದ್ದಾರೆ ಪ್ರೇಮ. ಹೌದು, ತನ್ನ ಆರೋಗ್ಯದ ಬಗ್ಗೆ ಸಾಕಷ್ಟು ವಿಚಾರಗಳು ಹೊರಬಂದಿತು. ನಾನು ನಿರೀಕ್ಷೆ ಮಾಡಿದ್ದು ನನಗೆ ಸಿಕ್ಕಿಲ್ಲ ಅಂದಾಗ ನಾನು ಡಿಪ್ರೆಷನ್ಗೆ ಜಾರಿದ್ದೆ ಅನಿಸುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಹಾಗೆ ಆಗುತ್ತೆ, ಬಹುಶಃ ನನಗೂ ಕೂಡ ಹಾಗೆ ಆಯಿತು. ಇನ್ನು ನನಗೆ ಅಬರ್ಷನ್ ಆಯಿತು, ಆಸ್ಪತ್ರೆಯಲ್ಲೇ ಇದ್ದೆ. ಇದೇ ಕಾರಣ ನಾನು ಡಿಪ್ರೆಷನ್ಗೆ ಜಾರೋಕ್ಕೆ ಕೂಡ ಆಯಿತು. ಮಗಳು ಕಳೆದುಕೊಂಡೆ ಅನ್ನುವಂತಹ ನೋವು ಇತ್ತು. ಜೊತೆಗೆ ಸೆಂಟಿಮೆಂಟ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಅದಕ್ಕೆ ಕೊರಗಿ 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 ನಾನು ಡಿಪ್ರೆಷನ್ಗೆ ಹೋಗಿದ್ದೆ. ಪ್ರೇಮಳಿಗೆ ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹಬ್ಸಿದ್ರು. ತಂದೆ ತಾಯಿ ದೇವರ ಆಶೀರ್ವಾದದಿಂದ ನಾನು ಬೇಗ ಅದರಿಂದ ಹೊರಬಂದಿರುವೆ. 25 ವರ್ಷಗಳಿಂದ ವೈದ್ಯರ ಪರಿಚಯ ಇದ್ದಂಥ ಕಾರಣ ಈ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದೇನೆ. ಮನೆಯಲ್ಲಿದ್ದರೆ ಗುಣ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹೊರಬರೋದಕ್ಕೆ, ಹೊರಗೆ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡಿದೆ. ಪ್ರೇಮ ಯೂಟ್ಯೂಬ್ ಚಾನಲ್ಗೆ ಕೊಟ್ಟಂಥ ಒಂದು ಸಂದರ್ಶನದಲ್ಲೂ ಕೂಡ ಈ ಬಗ್ಗೆ ಮಾತನಾಡಿದರು. ನನಗೆ ಧ್ಯಾನ ಅಂದರೆ ತುಂಬ ಸಹಾಯ ಮಾಡಿತ್ತು. ನನ್ನ ಸ್ನೇಹಿತರು ಓಶೋ ಸಂಸ್ಥೆಗೆ ಕರ್ಕೊಂಡು ಹೋದರು. ಆ ಸಮಯದಲ್ಲಿ ನಾನು ಆಶ್ರಮ ಸೇರಿಕೊಂಡೆ ಅಂತ ಹೇಳ್ಬಿಟ್ಟು ಅನೇಕರು ಹೇಳೋಕ್ಕೆ ಶುರು ಮಾಡಿದ್ರು. 4 ದಿನದ ಕ್ಯಾಂಪ್ ಮುಗಿಸಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬರುವಾಗ ಸುದ್ದಿಯೇ ಬೇರೆ ಥರ ಹಬ್ಬಿಯಾಗಿತ್ತು. ಈಗ ಮನೆಯಲ್ಲಿ ಯೋಗ ಮಾಡ್ತಾ ಇದ್ದೇನೆ ಅಂತಲೂ ಕೂಡ ಪ್ರೇಮ ಹೇಳಿದ್ದಾರೆ. ಅಲ್ಲಿಗೆ ಪ್ರೇಮ ಆಶ್ರಮವನ್ನು ಕೂಡ ಸೇರಿದ್ದಾರೆ. ತನ್ನ ಮಗುವನ್ನು ಕಳೆದುಕೊಂಡಂಥ ನೋವನ್ನು ಕೂಡ ಅನುಭವಿಸಿದ್ದಾರೆ. ಡಿಪ್ರೆಷನ್ಗೂ ಕೂಡ ಹೋಗಿದ್ದಾರೆ. ಎಲ್ಲ ರೀತಿಯಾದಂಥ ನೋವುಗಳನ್ನು ಅನುಭವಿಸಿ ಈ ಹಂತಕ್ಕೆ ಬಂದು ನಿಂತಿದ್ದಾರೆ. 2006ರಲ್ಲಿ ಜೀವನ್ ಅಪ್ಪಚ್ಚು ಅನ್ನೋರ ಜೊತೆಗೆ ಮದುವೆ ಆದಂಥ ಪ್ರೇಮ ಅವರ ಬಾಳಲ್ಲಿ ಸಾಕಷ್ಟು ಘಟನೆಗಳು, ದುರ್ಘಟನೆಗಳು ನಡೆದು ಹೋಯಿತು. ನಂತರ ಇವರು ಸಿನಿ ಜೀವನಕ್ಕೆ ವಿದಾಯವನ್ನು ಕೂಡ ಹೇಳಿದರು. 2009ರಲ್ಲಿ ಶಿಶಿರ ಎಂಬಂಥ ಚಿತ್ರದಲ್ಲಿ ನಟಿಸಿದರು. ಸುಮಾರು 70ಕ್ಕೂ ಹೆಚ್ಚು ಕನ್ನಡ ಮತ್ತು 28 ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಪ್ರೇಮ 2017ರಲ್ಲಿ ಉಪೇಂದ್ರ ಮತ್ತೆ ಬಾ ಚಿತ್ರದಿಂದ ಮತ್ತೆ ಸಿನಿ ಪಯಣವನ್ನು ಶುರು ಮಾಡಿದರು. 2016ರಲ್ಲಿ ತಮ್ಮ 10 ವರ್ಷದ ದಾಂಪತ್ಯಕ್ಕೆ ವಿದಾಯ ಹೇಳಿ ಪರಸ್ಪರ ಒಪ್ಪಿಗೆಯ ಮೇರೆಗೆ ದಂಪತಿ ಬೆಂಗಳೂರಿನ ಕೌಟುಂಬಿಕ ನ್ಯಾಯಾಲಯದಲ್ಲಿ ವಿಚ್ಛೇದನ ಅರ್ಜಿಯನ್ನು ಸಲ್ಲಿಸಿ ವಿಚ್ಛೇದನವನ್ನು ಕೂಡ ಪಡೆದಿದ್ದಾರೆ. ಈ ಮೂಲಕ ಒಂದು ರೀತಿಯಲ್ಲಿ ತನ್ನ ದಾಂಪತ್ಯ ಜೀವನದಿಂದ ಹೊರಗಡೆ ಬರ್ತಾರೆ ಪ್ರೇಮ.
ಇನ್ನು ಪ್ರೇಮ ಅವರ ಎರಡನೇ ಮದುವೆ ಬಗ್ಗೆನೂ ಕೂಡ ಚರ್ಚೆಗಳು ನಡೆದಿತ್ತು, ಗಾಸಿಪ್ಗಳು ಹಬ್ಬಿದ್ವು. ಆದರೆ ಪ್ರೇಮ ಅವರೇ ಒಂದು ಇಂಟರ್ವ್ಯೂನ ಹೇಳಿದ್ರು, ಒಳ್ಳೆ ಹುಡುಗ ಸಿಕ್ಕಿದ್ರೆ ಏನು ಹೇಳಿ ನಾನು ಮದುವೆ ಆಗ್ತೇನೆ ಅಂತಲೂ ಕೂಡ ಹೇಳಿದ್ರು. ಆದರೆ 70ನೇ ವರ್ಷ ವಯಸ್ಸಿನಲ್ಲೂ ಕೂಡ ಮದುವೆ ಆದವರಿದ್ದಾರೆ, ಅದರಲ್ಲಿ ತಪ್ಪೇನಿದೆ ಅಂತೇಳಿ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಆದರೆ ಬದುಕು ನೋಡಿ, ಚತುರ್ಭಾಷೆ ನಟಿ ಪ್ರೇಮ ಒಂದು ಕಾಲದ ಬಹು ಬೇಡಿಕೆಯ ನಟಿ. ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಉಪೇಂದ್ರ, ಶಿವರಾಜ್ ಕುಮಾರ್, ರವಿಚಂದ್ರನ್, ಸಾಯಿ ಕುಮಾರ್, ತೆಲುಗು ನಟ ವೆಂಕಟೇಶ್, ಜಗಪತಿ ಬಾಬು, ಮೋಹನ್ ಬಾಬು, ರಮೇಶ್ ಅರವಿಂದ್ ಅವರ ಜೊತೆಗೆ ಪ್ರೇಮ ಅವರು ನಟಿಸಿದ್ರು. ರಮೇಶ್ ಅರವಿಂದ್ ಮತ್ತು ಪ್ರೇಮ ಜೊತೆಗೆ ಮಾಡಿದಂಥ ಸಿನಿಮಾಗಳು ಯಾವತ್ತೂ ಕೂಡ ಸೂಪರ್ ಹಿಟ್ ಅನ್ನುವಂಥ ಮಾತಿತ್ತು. ಕನ್ನಡದಲ್ಲಿ 55ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಈ ಕೊಡಗಿನ ಕುವರಿ. ತೆಲುಗು, ತಮಿಳು, ಮಲಯಾಳಂ ಭಾಷೆಗಳಲ್ಲೂ ಕೂಡ ಈಕೆ ನಟಿಸಿದ್ದಾರೆ. ಇಷ್ಟೆಲ್ಲ ಸಿನಿಮಾ ಮಾಡಿದವರಿಗೆ 2006ರ ಬಳಿಕ ಯಾವಾಗ ಮದುವೆ ಆದರೂ ಅದಾದ ಬಳಿಕ ಒಂದೊಂದೇ ಒಂದೊಂದೇ ಚಾಲೆಂಜಸ್ಗಳು ಎದುರಾಗ್ತಾ ಹೋಯಿತು. ಅದಾದ ಬಳಿಕ ಈ ಆರೋಗ್ಯದ ಸಮಸ್ಯೆ, ಡಿಪ್ರೆಷನ್ನು ಇವೆಲ್ಲದೂ ಕೂಡ ಪ್ರೇಮ ಅವರಿಗೆ ಇನ್ನಿಲ್ಲದಂತೆ ಕಾಡ್ತಾ ಹೋಯಿತು. ಜೊತೆಗೆ ಅಷ್ಟೇ ಅಲ್ಲದೆ ಇವರು ಕೂದಲನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಡ್ರು ಅನ್ನೋಂಥ ಕಾರಣಕ್ಕೋಸ್ಕರ ಕ್ಯಾನ್ಸರ್ ಅನ್ನುವಂಥ ಪಟ್ಟವನ್ನು ಕಟ್ಟಿದ್ರು. ಹೀಗೆ ಈ ಪ್ರೇಮ ಸುತ್ತ ಹರಿದಾಡಿದಂಥ ಗಾಸಿಪ್ಗಳಿದಾವಲ್ಲ, ಬಹುಶಃ ಲೆಕ್ಕ ಇಲ್ಲದಷ್ಟು ಗಾಸಿಪ್ಗಳು ಹರಿದಾಡಿದ್ವು. ಆದರೂ ಕೂಡ ಪ್ರೇಮ ಇದೆಲ್ಲವನ್ನು ಕೂಡ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡು ಇವತ್ತಿಗೂ ಕೂಡ ನಗ್ನಗ್ತಾ ತನ್ನ ಜೀವನವನ್ನ ಸಾಗಿಸ್ತಾ ಬಂದಿದ್ದಾರೆ. ಒಂಟಿಯಾಗಿದ್ದರೂ ಕೂಡ ಒಂಟಿಯ ಜೊತೆಗೆ ಒಂದು ಖುಷಿಯನ್ನ ಕಾಣ್ತಾ, ಯಾರ ಗೋಜಿಗೂ ಕೂಡ ಹೋಗದೆ, ಯಾರ ಕಿರಿಕಿರಿಗೂ ಕೂಡ ಭಾಗವಹಿಸದೆ, ತಾನಾಯ್ತು ತನ್ನ ಬದುಕಾಯ್ತು ಅಂತ ಹೇಳ್ಬಿಟ್ಟು ಶಿಸ್ತಿನ ಜೀವನವನ್ನ ಸಾಗಿಸ್ಕೊಂಡು ಹೋಗ್ತಿದ್ದಾರೆ ಪ್ರೇಮ. ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಂತ ಮತ್ತು ತಾನು ಸಿನಿಮಾದಲ್ಲಿ ತೋರಿಸಿದಂಥ ಪಾತ್ರಗಳು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಆ ಪಾತ್ರಗಳ ರೀತಿಯೇ ತನ್ನ ಬದುಕು ಕೂಡ ಆಯ್ತಲ್ಲ ಅನ್ನುವಂಥ ನೋವು ಸಹಜವಾಗಿ ಪ್ರೇಮ ಅವರಿಗೆ ಕಾಡದೇ ಇರಲಾರ್ದು. ಆದರೆ ಪ್ರೇಮ ಅವರ ಇಷ್ಟು ವರ್ಷಗಳ ಈ ಸಿನಿ ಬದುಕು ಮತ್ತು ಈ ಒಂದು ರೀತಿಯಲ್ಲಿ ಕೆರಿಯರ್ನಲ್ಲಿ ಕಂಡಂತಹ ನೋವು, ನಲಿವು ಇವೆಲ್ಲದೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೆಸೇಜ್. ಎಲ್ಲೂ ಕೂಡ ಕುಗ್ಲಿಲ್ಲ, ಎಲ್ಲೂ ಕೂಡ ಡಿಪ್ರೆಷನ್ ಹೋಗಿದ್ರು ಕೂಡ, ಡಿಪ್ರೆಷನ್ಗೆ ಹೋದ್ರು ಕೂಡ ಅದರಿಂದ ಹೊರಗಡೆ ಬಂದರು, ಕಾಯಿಲೆಗಳು ಬಂದರೂ ಕೂಡ ಅದರಿಂದ ಹೊರಗಡೆ ಬಂದರು, ಅಬಾರ್ಷನ್ ಆದರೂ ಕೂಡ ಅದರಿಂದನೂ ಕೂಡ ಧೈರ್ಯವಾಗಿದ್ರು. ಹೀಗೆ ಒಂದಲ್ಲ ಎರಡಲ್ಲ ಒಂದೊಂದೇ ರೀತಿಯಲ್ಲೂ ಕೂಡ ಎದುರಿಸಿದಂಥ ಕಷ್ಟಗಳನ್ನು ಎದುರಿಸಿ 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 ಈ ಹಂತಕ್ಕೆ ಬಂದು ನಿಂತಿದ್ದಾರೆ. ಈಗ ಸ್ವತಃ ಪ್ರೇಮ ಅವರೇ ಹೇಳಿದರ ಪ್ರಕಾರ ತನ್ನ ಜೀವನದಲ್ಲಿ ತಾನು ಖುಷಿಯಾಗಿದ್ದೇನೆ, ಅವರವರಿಗೆ ಏನೇನು ಅನಿಸುತ್ತೋ ಅದೆಲ್ಲವನ್ನು ಕೂಡ ನನ್ನ ಬಗ್ಗೆ ಹೇಳಿದ್ದಾರೆ. ಬಟ್ ಅದ್ಯಾವುದ್ರ ಬಗ್ಗೆನೂ ಕೂಡ ನಾನು ಬೇಸರಗೊಳ್ಳೋದಿಲ್ಲ. ಬಟ್ ನಾನು ನೇರವಾಗಿ ಮಾತನಾಡುವಂಥ ನಟಿ, ನನಗೇನೇ ಸಮಸ್ಯೆಗಳಿದ್ರೂ ಕೂಡ ನೇರವಾಗಿ ಹೇಳ್ತೇನೆ. ಬಟ್ ಯಾವತ್ತೂ ಕೂಡ ಒಂದು ತಿಳ್ಕೊಳ್ಳಿ, ಸಕ್ಸಸ್ ಅನ್ನೋದು ಬಟ್ ಒಂದು ತಿಳ್ಕೊಳ್ಳಿ, ಚಾಲೆಂಜಸ್ ಅನ್ನೋದು ಯಾವಾಗ ಹೇಗೆ ಬರುತ್ತೆ ಅಂತೇಳಿ ಗೊತ್ತಿಲ್ಲ. ಅದನ್ನು ಫೇಸ್ ಮಾಡುವಂಥದ್ದನ್ನು ಕಲೀರಿ ಎನ್ನುವಂಥ ಮನವಿಯನ್ನು ಕೂಡ ಇಲ್ಲಿ ಪ್ರೇಮ ಅವರು ಹೇಳೋದ್ರ ಮೂಲಕ ತನ್ನ ಜೀವನದ ಮೆಸೇಜನ್ನೇ ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಲೆಸನ್ನ ರೂಪದಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಪ್ರೇಮ ಅವರ ಈ ಬದುಕಿನ ನೋವುಗಳ ಬಗ್ಗೆ? ಆಶ್ರಮ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಕಾಯಿಲೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಎದುರಿಸಿ ಬಂದಂಥ ಪ್ರೇಮ ಅವರ ಜೀವನದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.